ಸರ್, ಇಷ್ಟು ವರ್ಷನೂ ಹುಟ್ಟುಹಬ್ಬ ಮಾಡ್ತಾ ಇದ್ವಿ, ಒಂದ್ ಬೇಸರ ಇದ್ದೇ ಇರ್ತಿತ್ತು. ಯಾಕಂತಂದ್ರೆ ಆ ಜಾಗ ನಮ್ದಾಗಿಲ್ಲ ಅನ್ನೋದು. ಆದ್ರೆ ಈ ವರ್ಷ ಅಂತೂ ಬೇಸರಗಿನ್ನ ತುಂಬಾನೇ ಜಾಸ್ತಿ, ಬೇಸರ ಅನ್ಕೊಳ್ಳೋದ್ಕಿನ್ನ ದುಃಖನೇ ಜಾಸ್ತಿ ಆಗಿದೆ ನಮ್ಗೆ. ಯಾಕೆ ಅಂತಂದ್ರೆ ಇಲ್ಲೇ ನಮ್ದು ಅವ್ರನ್ನ ಇದ್ ಮಾಡಿರೋ ಜಾಗ ಇಲ್ಲೇ ಇದ್ಕೊಂಡು ನಾವ್ ಎಲ್ಲೋ ಬಂದು ಬೇರೆ ಜಾಗದಲ್ಲಿ ನಾವು ಕಾರ್ಯಕ್ರಮ ಮಾಡ್ತಾ ಇದೀವಿ ಅಂದಾಗ ಅಭಿಮಾನಿಗಳಿಗೆ ಎಷ್ಟು ನೋವಾಗಿರತ್ತೆ ಅನ್ನೋದು ನಿಮಗ್ ಗೊತ್ತೇ ಇದೆ. ಪ್ರತಿ ಸರಿನೂ ಅಷ್ಟೇನೆ, ಏನಾದ್ರೂ ಒಂದು ತೊಂದ್ರೆ ಆಗಿನೇ ಅದನ್ನ ನಾವು ಜಯಿಸ್ಕೊಂಡ್ ಬಂದಿರೋದು. ಅವ್ರಿಗೆ ಯಾವ್ದು ಅಷ್ಟು ಸಲೀಸಾಗಿ ಸಿಕ್ಕಿಲ್ಲ. ಪ್ರತಿಯೊಂದು ಅಡೆತಡೆ ಆಗಿನೇ ಲಾಸ್ಟ್ ಅಲ್ಲಿ ಅದ್ ಸಿಗೋದು. ಇವಾಗ್ಲೂ ಒಂದು ಭರವಸೆ ಇದೆ, ಅದು ನಮ್ಗೆ ಪುಣ್ಯಭೂಮಿ ಸಿಕ್ಕೇ ಸಿಗುತ್ತೆ ಅಂತ. ಸಿಗ್ಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ. ಅದೇ ರೀತಿ ಅದ್ ಸಿಗೋವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ ಸರ್.
ಹೋರಾಟ ಅಂದ ತಕ್ಷಣ ನೆನಪಾಯ್ತು, ಬೇಸರದ ಸಂಗತಿ ಒಂದ್ ಕಡೆ ಆದ್ರೆ ಖುಷಿ ಸಂಗತಿ ಇನ್ನೊಂದ್ ಕಡೆ. ಯಾಕಂದ್ರೆ ದಾದಾಗೆ ಕರ್ನಾಟಕ ರತ್ನ ಪ್ರಶಸ್ತಿ ಸಿಕ್ಕಿದೆ, ಅದು ಹುಟ್ಟುಹಬ್ಬಕ್ಕೆ ಮುಂಚಿತವಾಗಿ ಸಿಕ್ಕಿರೋ ಎರಡು ದಿನ ಮುಂಚಿತವಾಗಿ ಸಿಕ್ಕಿದೆ. ಇದ್ರ ಬಗ್ಗೆ ಎಷ್ಟು ಖುಷಿ ಇದೆ?
ಸರ್? ಅದು ನೋವಿದೆ. ಯಾಕಂದ್ರೆ ಒಬ್ಬ ವ್ಯಕ್ತಿಗೆ ಹದಿನೈದು ವರ್ಷ ಬೇಕಾ ಕೊಡಕ್ಕೆ? ಒಂದ್ ಕರ್ನಾಟಕ ರತ್ನ ಕೊಡೋದಕ್ಕೆ ಹದಿನೈದು ವರ್ಷ ಬೇಕಾಗಿರ್ಲಿಲ್ಲ. ಅದು ಏನು ಕಾಡಿ ಬೇಡಿ ತಗೊಳ್ಳೋ ಅವಶ್ಯಕತೆ ಇರ್ಲಿಲ್ಲ. ಅವರೇ ಅರ್ಥ ಮಾಡ್ಕೊಂಡು ಅವರು ಒಬ್ಬ ಕರ್ನಾಟಕ ರತ್ನ, ಕರ್ನಾಟಕದಲ್ಲಿ ಹುಟ್ಟಿರೋದು, ಕರ್ನಾಟಕದಲ್ಲಿ ಮೂವಿಗಳನ್ನ ಮಾಡಿರೋದು ಅಂತ ಅಂದಾಗ ಅದನ್ನ ಅವ್ರು ಅರ್ಥ ಮಾಡ್ಕೊಂಡ್ ಕೊಡ್ಬೇಕಾಗಿತ್ತು. ಆದ್ರೆ ಅದ್ರಲ್ಲಿ ಖುಷಿ ಇದೆ, ನಿಜ ಒಪ್ಕೋತೀನಿ. ಆದ್ರೆ ಆ ಖುಷಿನ ಸಂಪೂರ್ಣವಾಗಿ ಖುಷಿ ಪಡೋ ಅಂತದ್ ಕೊಟ್ಟಿಲ್ಲ ಸರ್. ಏನಂತ ಅದ್ರಲ್ಲೂ ಬೇಸರ ಇದೆ. ಯಾಕಂದ್ರೆ ಕಾಡಿ ಬೇಡಿ ತಗೊಂಡಿದೀವಿ ಹೊರತು ಅವರಾಗಿದ್ದವರು ತೃಪ್ತಿಯಿಂದ ಕೊಟ್ಟಿಲ್ಲ ಸರ್.
ಓಕೆ ಮೇಡಮ್, ಕೊನೆ ಎಲ್ಲ ಅಭಿಮಾನಿಗಳಿಗೂ ಏನ್ ಮಾತು ಹೇಳ್ತಿದ್ದೀರಾ?
ಸರ್, ನನ್ನ ಅಭಿಮಾನಿ ಹಾಗೆ ಎಲ್ಲಾ ಅಭಿಮಾನಿಗಳಿಗೂ ಹೇಳೋದೊಂದೇ, ನಮ್ಮ ನಡೆ ಪುಣ್ಯಭೂಮಿ ಕಡೆ. ಏನೇ ಬರ್ಲಿ ಏನೇ ಇರ್ಲಿ ಒಗ್ಗಟ್ಟಾಗಿರೋಣ, ಒಗ್ಗಟ್ಟಾಗಿ ಮುಂದುವರಿಯೋಣ. ಪುಣ್ಯಭೂಮಿ ಸಿಗೋವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ. ಎಲ್ಲರೂ ಜೊತೆ ಆಗಿ ಹೋರಾಡೋಣ.
Thank you.
Okay sir.